ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ಅಂತ್ಯಕಾಲದ ದೈವಿಕ ಪ್ರಕಟಣೆಗಳನ್ನು ಪ್ರವಾದನೆಯಾಗಿ ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಎಲ್ಲ ಸಾರ್ವತ್ರಿಕ ಸಭೆಗಳಿಗೂ ದೇವರು ನೀಡುವಂಥ ಸಂದೇಶ ಇದಾಗಿದೆ. ಈ ಸಂದೇಶದ ಮೊದಲನೆಯ ಭಾಗದಲ್ಲಿ ದೇವರು ಸಾರ್ವತ್ರಿಕ ಸಭೆಗಳಿಗೆ ನೀಡುವಂಥ ಸಂದೇಶ ಏನಾಗಿದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಈ ಸಂದೇಶದ ಎರಡನೆಯ ಭಾಗದಲ್ಲಿ ನಾವು ದೇವರು ನೀಡುವಂತಹ ಪ್ರಕಟಣೆಗಳು, ಪ್ರವಾದನೆಗಳು ಯಾವುದರ ಮೇಲೆ ಪ್ರಭಾವ ಬೀರುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೂರನೇದಾಗಿ ಈ ಪ್ರವಾದನೆಗೆ ಪರಿಹಾರವಾಗಿ ನಾವೇನು ಮಾಡಬೇಕಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಧ್ಯಾನಿಸುವಂತಹ ಸಂದರ್ಭದಲ್ಲಿ ದೇವರು ಸಭೆಗಳಿಗೆ ನೀಡಿದಂತಹ ಪ್ರಕಟಣೆಗಳು, ಪ್ರವಾದನೆ ಇದಾಗಿದೆ. ಯೆಶಾಯನ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಒಂದನೇ ವಚನ ಹಾಗೂ ಎರಡನೇ ವಚನವನ್ನು ಈಗ ನಾವು ಆಲಿಸೋಣ.
ದಕ್ಷಿಣ ಸೀಮೆಯಲ್ಲಿ ಬೀಸುವ ಬಿರುಗಾಳಿಯಂತೆ ಅರಣ್ಯದ ಕಡೆಯ ಭಯಂಕರ ದೇಶದಿಂದ ದೊಡ್ಡ ಅವಾಂತರ ಬರುತ್ತದೆ. ಘೋರ ದರ್ಶನವು ನನಗೆ ತಿಳಿಯಬಂದಿದೆ. ಬಾಧಕನು ಬಾಧಿಸುತ್ತಿದ್ದಾನೆ, ಸೂರೆಗಾರನು ಸೂರೆ ಮಾಡುತ್ತಿದ್ದಾನೆ.
ಇಲ್ಲಿವರೆಗೂ ತಾವೆಲ್ಲರೂ ಆಲಿಸಿದಂಥ ವಾಕ್ಯವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಪ್ರಕಟಣೆ ಇದಾಗಿದೆ. ಸಾರ್ವತ್ರಿಕ ಸಭೆಗಳ ಮೇಲೆ ದೊಡ್ಡ ಅವಾಂತರ ಬರುತ್ತದೆ ಹಾಗೂ ಬಾಧಕನು ಸಾರ್ವತ್ರಿಕ ಸಭೆಗಳನ್ನು ಬಾಧಿಸುತ್ತಾನೆ ಹಾಗೂ ಸೂರೆ ಮಾಡುತ್ತಾನೆ. ಬಾಧಕನು ಅಂದರೆ ಅಪವಾದಿ. ಸಾರ್ವತ್ರಿಕ ಸಭೆಗಳ ಮೇಲೆ ಅಪವಾದಿ ಏನೆಲ್ಲ ಸೂರೆ ಮಾಡುತ್ತಾನೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಸಾರ್ವತ್ರಿಕ ಸಭೆಗಳಲ್ಲಿರುವಂಥ ಆತ್ಮಗಳನ್ನು ಸೂರೆ ಮಾಡುತ್ತಾನೆ, ಆತ್ಮಿಕ ಜೀವನವನ್ನು ಸೂರೆ ಮಾಡುತ್ತಾನೆ. ಪರಿಶುದ್ಧ ವಸ್ತ್ರ, ರಕ್ಷಣಾ ವಸ್ತ್ರವನ್ನು ಸೋರೆ ಮಾಡುತ್ತಾನೆ. ದೇವರ ಕೃಪಾ ವರದಾನಗಳನ್ನು, ಪ್ರಾರ್ಥನಾ ಜೀವನವನ್ನು ಸೋರೆ ಮಾಡುತ್ತಾನೆ. ದೇವರ ಆಯುಧಗಳನ್ನು ಸೋರೆ ಮಾಡುತ್ತಾನೆ. ದೇವರ ಸಮಯದಲ್ಲಿ ನಡೆಯಬೇಕಾದ ವಿಷಯಗಳು ನಡೆಯದ ಹಾಗೆ ದೇವರ ಸಮಯವನ್ನು ನಿಲ್ಲಿಸಿ ಸಮಯವನ್ನು ಸೋರೆ ಮಾಡುತ್ತಾನೆ ಆತ್ಮಿಕರಿಂದ. ಹಾಗಾದರೆ ಸಾರ್ವತ್ರಿಕ ಸಭೆಗಳು ಈ ಬಾಧಕನಿಂದ ಹಾಗೂ ಅವನು ಸೋರೆ ಮಾಡುವಂಥ ಸಮಸ್ಯೆಯಿಂದ ಹೇಗೆ ತಪ್ಪಿಸಿಕೊಳ್ಳಬೇಕು ಎಂಬುದನ್ನು ಈಗ ನಾವು ವಾಕ್ಯದ ಮೂಲಕ ಗಮನಿಸೋಣ. ಯೆಶಾಯನ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಐದನೇ ಹಾಗೂ ಆರನೇ ವಚನವನ್ನು ಒಂದು ಸಲ ನಾವು ಆಲಿಸೋಣ.
ಔತಣಕ್ಕೆ ಸಿದ್ಧಪಡಿಸಿಕೊಂಡು ಚಾಪೆಗಳನ್ನು ಹಾಸಿಕೊಂಡು ಉಂಡು ಕುಡಿಯುತ್ತಿದ್ದಾರಲ್ಲ. ಪ್ರಭುಗಳೇ, ಏಳಿರಿ, ಗುರಾಣಿಗೆ ಎಣ್ಣೆಯನ್ನು ಬಳಿಯಿರಿ. ಕರ್ತನು ನನಗೆ ಹೇಳಿರುವುದೇನೆಂದರೆ, ಕಾವಲುಗಾರನನ್ನು ಇಡು, ನಡೆ, ಕಂಡದ್ದನ್ನು ತಿಳಿಸಲಿ.
ತಾವೆಲ್ಲರೂ ಇಲ್ಲಿವರೆಗೆ ಆಲಿಸಿದಂಥ ವಾಕ್ಯವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಪ್ರಕಟಣೆ ಇದಾಗಿದೆ. ಇದು ಕ್ರಿಸ್ಮಸ್ ಸೀಸನ್ ಆಗಿರೋದ್ರಿಂದ ಎಲ್ಲರೂ ಔತಣ ಮಾಡಿಕೊಳ್ಳುವುದರಲ್ಲಿ, ಅಂದರೆ ಕ್ಯಾರಲ್ಸ್ಗೆ ಹೋಗೋದ್ರಲ್ಲಿ ಹಾಗೂ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಪ್ರಿಪ್ರೇಷನ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಅಂದರೆ ಪ್ರಾರ್ಥನಾ ಜೀವನಗಳು ತುಂಬ ಡೌನ್ ಆಗುತ್ತೆ ಈ ಸೀಸನಲ್ಲಿ. ಈ ಕ್ರಿಸ್ಮಸ್ ಸೀಸನಲ್ಲಿ ಎಲ್ಲರೂ ಶಾಪಿಂಗ್ ಮಾಡೋದ್ರಲ್ಲಿ, ಕ್ಯಾರಲ್ಸ್ಗೆ ಹೋಗೋದ್ರಲ್ಲಿ ಹಾಗೂ ಮನೆಗಳನ್ನು, ಚರ್ಚ್ಗಳನ್ನು ಡೆಕೋರೇಷನ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಪ್ರಾರ್ಥನೆ ಮಾಡಲಿಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಈ ಸೀಸನ್ನಲ್ಲೇ ಅಪವಾದಿ ಸಭೆಗಳ ಮೇಲೆ ದಾಳಿ ಮಾಡಲಿಕ್ಕಿದ್ದಾನೆ. ಆದ್ದರಿಂದ ನಾವೆಲ್ಲರೂ ಎಚ್ಚೆತ್ತುಕೊಂಡು ಕಾವಲುಗಾರರಾಗಿ ಈ ಕ್ರಿಸ್ಮಸ್ ಸೀಸನಲ್ಲಿ ಮಾಡಬೇಕಾದಂಥ ಸೆಲೆಬ್ರೇಷನನ್ನು ಪಕ್ಕದಲ್ಲಿಟ್ಟು ದೇವರ ಮಾತಿಗೆ ವಿಧೇಯರಾಗಿ ನಮ್ಮ ಆತ್ಮಿಕ ಜೀವನಗಳನ್ನು, ಪರಿಶುದ್ಧ ವಸ್ತ್ರಗಳನ್ನು ಕಾಯ್ದುಕೊಳ್ಳಲು ಹಾಗೂ ನಮ್ಮ ಕುಟುಂಬಗಳ ರಕ್ಷಣೆಗಾಗಿ, ಭದ್ರತೆಗಾಗಿ ಹಾಗೂ ನಮ್ಮ ಸಭೆಗಳ ಭದ್ರತೆಗಾಗಿ ಹಾಗೂ ನಮ್ಮ ಸೇವಕರ ಭದ್ರತೆಗಳಿಗಾಗಿ ಹಾಗೂ ಎಲ್ಲ ದೇಶದಲ್ಲಿರುವಂಥ ಸಾರ್ವತ್ರಿಕ ಸಭೆಗಳ ಕ್ಷೇಮಕ್ಕಾಗಿ ಹಾಗೂ ನಮ್ಮ ದೇಶದಲ್ಲಿರುವಂಥ ಎಲ್ಲ ದೈವಜನರ ಕ್ಷೇಮಕ್ಕಾಗಿ ಹಾಗೂ ಬಾಧಕನು ಸಭೆಗಳನ್ನು ಬಾಧಿಸದ ಹಾಗೆ ಹಾಗೂ ಸೋರೆ ಮಾಡದ ಹಾಗೆ ಹಾಗೂ ಯಾವ ಅವಾಂತರಗಳು ಸಾರ್ವತ್ರಿಕ ಸಭೆಗಳ ಮೇಲೆ ಉಂಟಾಗದ ಹಾಗೆ ನಾವೆಲ್ಲರೂ ಎಚ್ಚೆತ್ತುಕೊಂಡು ಈ ಸಮಯದಲ್ಲಿ ಹಗಲು ಇರುಳು ಪ್ರಾರ್ಥಿಸಬೇಕಾಗಿದೆ. ಹಾಗೂ ನಮ್ಮ ಸಭೆಗಳಲ್ಲಿರುವಂಥ ಎಲ್ಲ ಆತ್ಮಗಳ ರಕ್ಷಣೆಗಾಗಿ, ಭದ್ರತೆಗಾಗಿ, ಕ್ಷೇಮಕ್ಕಾಗಿ ಹಾಗೂ ನಮ್ಮ ದೇಶದಲ್ಲಿರುವಂಥ ಎಲ್ಲ ರಕ್ಷಣೆ ಹೊಂದದಂಥ ಆತ್ಮಗಳಿಗೂ ನಾವೆಲ್ಲರೂ ಕಾವಲುಗಾರರಾಗಿ ಎಲ್ಲ ಆತ್ಮಗಳ ರಕ್ಷಣೆಗಾಗಿ, ಭದ್ರತೆಗಾಗಿ, ಕ್ಷೇಮಕ್ಕಾಗಿ ನಾವೆಲ್ಲರೂ ಈ ಸಮಯದಲ್ಲಿ ಹಗಲು ಇರುಳು ಪ್ರಾರ್ಥಿಸಬೇಕಾಗಿದೆ. ವಿಶೇಷವಾಗಿ ಸಭೆಗಳಲ್ಲಿ ರಕ್ಷಣೆ ಹೊಂದಿದಂಥ ಆತ್ಮಗಳು ನಷ್ಟವಾಗದ ಹಾಗೆ ಹಾಗೂ ಆತ್ಮಗಳನ್ನು, ಆತ್ಮಿಕ ಜೀವನಗಳನ್ನು, ಪರಿಶುದ್ಧ ವಸ್ತ್ರಗಳನ್ನು, ಆತ್ಮಿಕ ವರದಾನಗಳನ್ನು ಅಪವಾದಿ ಸೋರೆ ಮಾಡಿಕೊಂಡು ಹೋಗದ ಹಾಗೆ ಹಾಗೂ ದೇಶದಲ್ಲಿ ರಕ್ಷಣೆ ಹೊಂದಲಾರದಂಥ ಎಲ್ಲ ಆತ್ಮಗಳ ರಕ್ಷಣೆಗಾಗಿ, ಭದ್ರತೆಗಾಗಿ ಈ ಆತ್ಮಗಳು ಸಹ ನಷ್ಟವಾಗದಂತೆ ನಾವೆಲ್ಲರೂ ಇವರ ರಕ್ಷಣೆಗಾಗಿ, ಭದ್ರತೆಗಾಗಿಯೂ ಕಾವಲುಗಾರರಾಗಿ ಈ ಸಮಯದಲ್ಲಿ ಎಚ್ಚೆತ್ತುಕೊಂಡು ದರ್ಶನ ಉಳ್ಳವರಾಗಿ, ಭಾರ ಹೊಂದಿದವರಾಗಿ ಪ್ರಾರ್ಥಿಸಬೇಕೆಂದು ಎಲ್ಲ ಸಾರ್ವತ್ರಿಕ ಸಭೆಗಳಿಗೂ ವಿನಂತಿಸಿಕೊಳ್ಳುತ್ತೇನೆ ಹಾಗೂ ಎಲ್ಲ ಕ್ರೈಸ್ತ ಭಕ್ತಾದಿಗಳಿಗೂ ವಿನಂತಿಸಿಕೊಳ್ಳುತ್ತೇನೆ.